ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನನ್ನ ಪ್ರೀತಿಯ ವೀರೇಶ್ ವಿಜಯಪುರ್, Nisarga career academy ಗೆ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಕ್ಲಾಸಲ್ಲಿ ಇತ್ತೀಚೆಗೆ KEA ಏನು ಕಾಲ್ಫಾರ್ಮ್ ಮಾಡಿದಲ್ಲ, 708 ಪೋಸ್ಟ್ಗೆ ಸಂಬಂಧಪಟ್ಟ ಜಿಯೋಗ್ರಫಿ ಕ್ವಶನ್ಗಳನ್ನು ಇವತ್ತಿನ ಕ್ಲಾಸಲ್ಲಿ ಚರ್ಚೆ ಮಾಡ್ತಾ ಹೋಗೋಣ. ಹಾಗೆ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡ್ತಾ ಹೋಗಿ. ನೋಡಿ, ಮೊದಲನೇ ಕ್ವಶನ, ಈ ಕೆಳಗಿನ ಯಾವ ಜಲಾಶಯವನ್ನು, ನೋಡಿ, ಈ ಕೆಳಗಿನ ಯಾವ ಜಲಾಶಯವನ್ನು ಬಸವಸಾಗರ ಜಲಾಶಯ ಎಂದು ಕರೆಯಲಾಗುತ್ತದೆ? ಇಂಪಾರ್ಟೆಂಟ, ಕರೆಯಲ್ಪಟ್ಟಿದೆ ಅಂತೇಳಿ ಕ್ವಶನ್ ಐತಿ. ಆಪ್ಷನ್ 1 ನಾರಾಯಣಪುರ ಅಣೆಕಟ್ಟು, ಆಪ್ಷನ್ 2 ಘಟಪ್ರಭಾ ಅಣೆಕಟ್ಟು, ಆಪ್ಷನ್ 3 KRS Krishnarajasagar ಅಣೆಕಟ್ಟು, ನಾಲ್ಕನೇದು ಆಲ್ಮಟ್ಟಿ ಅಣೆಕಟ್ಟು ಅಂದರೆ ಕೊಟ್ಟಣ ಸ್ನೇಹಿತರೆ. ಬಸವಸಾಗರ ಜಲಾಶಯ ಕಂಡುಬರುವುದು ಯಾವ ಜಿಲ್ಲೆಯಲ್ಲಿ ಅಂತ ತಮಗೆ ಗೊತ್ತಿರಲಿ, ಇಂಪಾರ್ಟೆಂಟ. ಇದು ಸಹ ಕ್ವಶನ್ ಆಗಿದೆ. ಯಾದಗಿರಿ ಜಿಲ್ಲೆಯಲ್ಲಿ, ಯಾದಗಿರಿ ಜಿಲ್ಲೆಯಲ್ಲಿ ಬಸವಸಾಗರ ಜಲಾಶಯ ಕಂಡುಬರ್ತೈತಿ. ಅದರ ಇನ್ನೊಂದು ಹೆಸರು ಅಂತ ಕೇಳ್ತಾ ಹೋದಾಗ ನಾರಾಯಣಪುರ ಜಲಾಶಯ ಅಥವಾ ಅಣೆಕಟ್ಟು ಅಂತ ಕರಿತೀವಿ. ನೋಡ್ರಿ, ಯಾವ ಜಲಾಶಯದ ಹೆಸರು ಅಂತ ಕೇಳ್ತಾ ಹೋದಾಗ ನಾರಾಯಣಪುರ, ಯಾದಗಿರಿ ಜಿಲ್ಲೆಯಲ್ಲಿ ಕಂಡುಬರುವ ನಾರಾಯಣಪುರ ಜಲಾಶಯವನ್ನು ಬಸವಸಾಗರ ಜಲಾಶಯ ಎಂದು ಕರೆಯಲಾಗುತ್ತೆ. ಅದು ಪ್ರೆಸೆಂಟ್ ಯಾವ ಜಿಲ್ಲೆಯಲ್ಲಿ ಕಂಡುಬರುತ್ತೆ ಅಂದಾಗ ಯಾದಗಿರಿ ಜಿಲ್ಲೆಯಲ್ಲಿ. ಕರ್ನಾಟಕದ ಎಷ್ಟನೇ ಜಿಲ್ಲೆ ಯಾದಗಿರಿ ಅಂತ ಕೇಳ್ತಾ ಹೋದಾಗ 30ನೇ ಜಿಲ್ಲೆ. ಯಾವುದರಿಂದ ಬೇರ್ಪಡ್ತದೆ ಕೇಳ್ತಾ ಹೋದಾಗ ತಮಗೆ ಗೊತ್ತಿರಬೇಕು, ಇಂಪಾರ್ಟೆಂಟ, ಕಲಬುರಗಿ ಜಿಲ್ಲೆಯಿಂದ 2010ರಲ್ಲಿ ಬೇರ್ಪಡ್ತೈತಿ. ಯಾವುದು? ಯಾದಗಿರಿ ಡಿಸ್ಟಿಕ್. ಎಷ್ಟನೇ ಜಿಲ್ಲೆಯಾಗಿ ನಿರ್ಮಾಣಗೊಳ್ತದೆ ಗೊತ್ತಿರ್ಬೇಕು ತಮಗೆ, 30ನೇ ಜಿಲ್ಲೆಯಾಗಿ. ಆ ಜಿಲ್ಲೆಯಲ್ಲಿ ಕಂಡುಬರುವ ಅಣೆಕಟ್ಟು ಯಾವ್ದು ಕೇಳಿದಾಗ ನಾರಾಯಣಪುರ ಜಲಾಶಯ. ಇದು ಯಾವ ನದಿಗಿದೆ ಅಂತ ಕೇಳ್ತಾ ಹೋಗ್ತಾನ, ಕೃಷ್ಣಾ ನದಿಗೆ. ಯಾವ ನದಿಗೆ ಅಂತ ಕೇಳ್ತಾ ಹೋದಾಗ ಕೃಷ್ಣಾ ನದಿಗೆ ಅಂತೇಳಿ ತಮಗೆ ಗೊತ್ತಿರಲಿ. ಹಾಗೆ ಘಟಪ್ರಭಾ ನದಿಯ ಎರಡು ಉಪನದಿಗಳು ತಮಗೆ ಗೊತ್ತಿರಬೇಕು, ಇಂಪಾರ್ಟೆಂಟ. ಒಂದು ಮಾರ್ಕಂಡೇಯ, ಇನ್ನೊಂದು ಹಿರಣ್ಯಕೇಶಿ. ಇನ್ನೊಂದು ಒಂದು ಏನಪ್ಪ ಅಂತಂದಾಗ ಮಾರ್ಕಂಡೇಯ, ನೋಡಿ, ಒಂದು ಮಾರ್ಕಂಡೇಯ, ಇನ್ನೊಂದು ಹಿರಣ್ಯಕೇಶಿ. ಇವು ಘಟಪ್ರಭಾ ನದಿಯ ಉಪನದಿಗಳು. ಈ ಮಾರ್ಕಂಡೇಯ ನದಿಗೆ ಒಂದು ಜಲಪಾತ ಐತೆ ಸ್ನೇಹಿತರೆ, ಇಂಪಾರ್ಟೆಂಟ್ ತಮಗೆ ಗೊತ್ತಿರಬೇಕು. ಯಾವುದಪ್ಪ ಅಂತ ಕೇಳ್ತಾ ಹೋದಾಗ ಗೊಡಚನಮಲಿಕೆ ಜಲಪಾತ. ಗೊಡಚನಮಲಿಕೆ ಜಲಪಾತ ಯಾವ ನದಿಗೆ ಇದೆ ಅಂದರೆ ಮಾರ್ಕಂಡೇಯ ನದಿಗೆ ಇದೆ ಅಂತೇಳಿ ತಮಗೆ ಗೊತ್ತಿರಲಿ. ಈ ಘಟಪ್ರಭಾ ನದಿಗೆ ಮೇನ್ ಘಟಪ್ರಭಾ ನದಿಗೆ ಇರುವ ಜಲಪಾತ ಯಾವುದು ಅಂತ ಕೇಳ್ತಾ ಹೋದಾಗ ಗೋಕಾಕ್ ಜಲಪಾತ. ಈ ಗೋಕಾಕ್ ಜಲಪಾತವನ್ನು ಕರ್ನಾಟಕದ ನಯಾಗರ ಜಲಪಾತ ಅಂತೇಳಿ ಕರಿತೀವಿ. ಕರ್ನಾಟಕದ ನಯಾಗರ ಜಲಪಾತ ಬೆಳಗಾವಿ ಜಿಲ್ಲೆಯಲ್ಲಿ ಕಂಡುಬರ್ತದೆ, ಬೆಳಗಾವಿ ಜಿಲ್ಲೆಯಲ್ಲಿ. ಇಂಪಾರ್ಟೆಂಟ್ ತಮಗೆ ಗೊತ್ತಿರಬೇಕು. ಈ ಘಟಪ್ರಭಾ ನದಿಗೆ ಇರುವ ಡ್ಯಾಮ್ ಯಾವ್ದು ಕೇಳಿದಾಗ ಹಿಡಕಲ್ ಡ್ಯಾಮ್ ಅಂತೇಳಿ ತಮಗೆ ಗೊತ್ತಿರಲಿ. ಯಾವ ಡ್ಯಾಮ? ಹಿಡಕಲ್ ಡ್ಯಾಮ್ ಅಥವಾ ರಾಜ ಲಕ್ಕಮ್ಮನಗೌಡ ಜಲಾಶಯ. ರಾಜ ಲಕ್ಕಮ್ಮನಗೌಡ ಜಲಾಶಯ ಅಥವಾ ಹಿಡಕಲ್ ಡ್ಯಾಮ್ ಯಾವ ನದಿಗೆ ನಿರ್ಮಿಸಲಾಗಿದೆ ಅಂತ ಕೇಳ್ತಾ ಹೋದಾಗ ಘಟಪ್ರಭಾ ಅಣೆಕಟ್ಟಿಗೆ. ನೋಡಿ, ಕ್ವಶನ್ ಕೇಳ್ತಾ ಹೋಗ್ತಾನ. ಹಿಡಕಲ್ ಡ್ಯಾಮ್ನ ಇನ್ನೊಂದು ಹೆಸರು ಅಂತ ಗೊತ್ತಿರಬೇಕು, ರಾಜ ಲಕ್ಕಮ್ಮನಗೌಡ ಜಲಾಶಯ. ನೆಕ್ಸ್ಟ್ KRS Krishnaraja Sagara. ಇದು ಯಾವ ನದಿಗಿದೆ, ಯಾವ ಜಿಲ್ಲೆಯಲ್ಲಿದೆ ಅಂತ ತಮಗೆ ಗೊತ್ತಿರಬೇಕು. ಇಂಪಾರ್ಟೆಂಟ್, ಕಾವೇರಿ ನದಿಗೆ. ಕಾವೇರಿ ನದಿಗೆ ಮಂಡ್ಯ ಜಿಲ್ಲೆಯಲ್ಲಿ. ಯಾವ ಜಿಲ್ಲೆಯಲ್ಲಿ ಅಂತ ಕೇಳ್ತಾ ಹೋದಾಗ ಮಂಡ್ಯ ಜಿಲ್ಲೆಯಲ್ಲಿ ಕಂಡುಬರ್ತೈತಿ. ನೆಕ್ಸ್ಟ್ ಈ ಏನಪ್ಪ ಅಂತಂದಾಗ ಕಾವೇರಿಗೆ ನಿರ್ಮಿಸಿದ KRS ಡ್ಯಾಮಿನ ಹಿಂಭಾಗದಲ್ಲಿ ಕನ್ನಂಬಾಡಿ ಅಂತೇಳಿ ಒಂದು ಹಳ್ಳಿ ಬರ್ತದೆ ಸ್ನೇಹಿತರೆ. ಹಾಗಾಗಿ KRS ಡ್ಯಾಮನ್ನು ಕನ್ನಂಬಾಡಿ ಅಣೆಕಟ್ಟು ಅಂತೇಳಿ ಸಹ ಕರಿತಾ ಹೋಗ್ತಾರೆ. ಈ KRS dam ಮುಂಭಾಗದಲ್ಲಿ ಬೃಂದಾವನ ಕಂಡುಬರ್ತೈತಿ. ಈ ಬೃಂದಾವನವನ್ನು ನಿರ್ಮಿಸಿದವರು ಯಾರಂತಂದಾಗ ಸರ್ ಮಿರ್ಜಾ ಇಸ್ಮಾಯಿಲ್ ಅಂತೇಳಿ ತಮಗೆ ಗೊತ್ತಿರಲಿ. ನೆಕ್ಸ್ಟ್ ಆಲ್ಮಟ್ಟಿ ಅಣೆಕಟ್ಟು. ಈ ಆಲ್ಮಟ್ಟಿ ಅಣೆಕಟ್ಟು ಯಾವ ನದಿಗೆ ನಿರ್ಮಿಸಲಾಗಿದೆ ಅಂತ ಕೇಳ್ತಾ ಹೋದಾಗ ಗೊತ್ತಿರಬೇಕು, ಕೃಷ್ಣಾ ನದಿಗೆ. ಕೃಷ್ಣಾ ನದಿಗೆ ಯಾವ ಜಿಲ್ಲೆಯಲ್ಲಿ ಅಂತ ಭಾಳ ಸರಿ ಕ್ವಶನ್ ಕೇಳ ಸ್ನೇಹಿತರೆ, ವಿಜಯಪುರ ಜಿಲ್ಲೆಯಲ್ಲಿ. ವಿಜಯಪುರ ಜಿಲ್ಲೆಯಲ್ಲಿ ಏನಪ್ಪ ಅಂತಂದಾಗ ಆಲ್ಮಟ್ಟಿ ಡ್ಯಾಮನ್ನು ಕೃಷ್ಣಾ ನದಿಗೆ ನಿರ್ಮಿಸಲಾಗಿದೆ. ಇದರ ಇನ್ನೊಂದು ಹೆಸರು ಅಂತ ಭಾಳ ಸರಿ ಕ್ವಶನ್ ಕೇಳಿದ ಸ್ನೇಹಿತರೆ, ಲಾಲ್ ಬಹದ್ದೂರ್ ಶಾಸ್ತ್ರಿ ಜಲಾಶಯ ಅಂತೇಳಿ ತಮಗೆ ಗೊತ್ತಿರಬೇಕು. ನೆಕ್ಸ್ಟ್ ಕ್ವಶನ್ಗೆ ಹೋಗೋಣ. ಪ್ರಸಿದ್ಧವಾದ ಮಾಗೋಡ್ ಜಲಪಾತ. ನೋಡಿ, ಜಲಪಾತಗಳ ಮೇಲೆ ಕ್ವಶನ್ಗಳನ್ನು ಕೇಳ್ತಾ ಹೋಗ್ತಾನೆ. ಪ್ರಸಿದ್ಧವಾದ ಮಾಗೋಡ್ ಜಲಪಾತ ಈ ನದಿಯಲ್ಲಿದೆ ಅಂತೇಳಿ. 1 ಶರಾವತಿ, 2 ನೇತ್ರಾವತಿ, 3 ಕಾವೇರಿ, 4 ಬೆಡತಿ ಅಂತೇಳಿ ಕೊಟ್ಟಣ. ಈ ಮಾಗೋಡ್ ಜಲಪಾತ ಯಾವ ನದಿಗೆ ನಿರ್ಮಾಣಗೊಂಡಿದೆ ಅಂತ ಕೇಳ್ತಾ ಹೋದಾಗ ಬೆಡ್ತಿ ನದಿಗೆ. ಬೆಡ್ತಿ ನದಿಗೆ ಇಂಪಾರ್ಟೆಂಟ್ ಮಾಗೋಡ್ ಜಲಪಾತ. ನೇತ್ರಾವತಿ ನದಿಗೆ ಇರುವ ಜಲಪಾತ ಯಾವುದು ಅಂತ ಕೇಳ್ತಾ ಹೋದಾಗ ಗೊತ್ತಿರ್ಬೇಕು ತಮಗೆ, ಬಂಡಾಜೆ ಜಲಪಾತ. ಇಂಪಾರ್ಟೆಂಟಾಗಿ ಗೊತ್ತಿರಬೇಕು, ಬಂಡಾಜೆ ಜಲಪಾತ. ಈ ಬಂಡಾಜೆ ಜಲಪಾತ ಯಾವ ನದಿಗೆ ನಿರ್ಮಾಣಗೊಂಡಿದೆ ಅಂತ ಕೇಳ್ತಾ ಹೋದಾಗ ನೇತ್ರಾವತಿ ನದಿಗೆ. ಇಂಪಾರ್ಟೆಂಟಾಗಿ ಗೊತ್ತಿರಲಿ. ನೇತ್ರಾವತಿ ನದಿಯ ಉಪನದಿ ಯಾವುದಂದ್ರೆ ಕುಮಾರಧಾರ. ಈ ಕುಮಾರಧಾರ ನದಿ ಬಂದು ನೇತ್ರಾವತಿ ನದಿಯನ್ನು ಸೇರುವ ಸ್ಥಳ ಯಾವುದಂದ್ರೆ ಉಪ್ಪಿನ ಅಂಗಡಿ. ಯಾವುದಂತ ಕೇಳ್ತಾ ಹೋದಾಗ ಉಪ್ಪಿನ ಅಂಗಡಿ ಅಂತೇಳಿ ತಮಗೆ ಗೊತ್ತಿರಲಿ. ನೆಕ್ಸ್ಟ್ ಕಾವೇರಿ ನದಿಗಿರುವ ಜಲಪಾತ ಯಾವುದಪ್ಪ ಅಂತಂದಾಗ ಶಿವನ ಸಮುದ್ರ ಜಲಪಾತ ಅಂತೇಳಿ, ಅಥವಾ ಎರಡು ಜಲಪಾತಗಳು ಕಂಡುಬರ್ತವೆ ಶಿವನ ಸಮುದ್ರದಲ್ಲಿ. ಯಾವ್ಯಾವಪ್ಪ ಅಂತ ಕೇಳಿದಾಗ ಒಂದು ಗಗನಚುಕ್ಕಿ, ಇನ್ನೊಂದು ಭರಚುಕ್ಕಿ. ಭರಚುಕ್ಕಿ ಯಾವ ಜಿಲ್ಲೆಯಲ್ಲಿ ಕಂಡುಬರ್ತದೆ ಅಂದಾಗ ಚಾಮರಾಜನಗರ ಜಿಲ್ಲೆಯಲ್ಲಿ ಕಂಡುಬರ್ತೈತಿ. ಗಗನಚುಕ್ಕಿ ಯಾವ ಜಿಲ್ಲೆಯಲ್ಲಿ ಕಂಡುಬರ್ತದೆ ಅಂದಾಗ ಮಂಡ್ಯ ಜಿಲ್ಲೆಯಲ್ಲಿ ಕಂಡುಬರ್ತಂತೆ ತಮಗೆ ಗೊತ್ತಿರಲಿ. ಈ ಕಾವೇರಿ ನದಿಗೆ 1902ರಲ್ಲಿ ಏನಪ್ಪ ಅಂತಂದಾಗ ಕಾವೇರಿ ನದಿಗೆ ಏನಪ್ಪ ಅಂತಂದಾಗ ಶಿವನ ಸಮುದ್ರ ಜಲವಿದ್ಯುತ್ ಯೋಜನೆಯನ್ನು ಕೈಗೊಳ್ಳಲಾಯಿತು. ಉದ್ದೇಶ KGF ಏನಪ್ಪ ಅಂತಂದಾಗ ಗೋಲ್ಡ್ ಮೈನಿಗೆ ವಿದ್ಯುತ್ತನ್ನು ಒದಗಿಸುವುದರ ಉದ್ದೇಶ ಆಗಿತ್ತು. ನೆಕ್ಸ್ಟ್ ಇನ್ನೊಂದು ಕ್ವಶನ್ ಕೇಳ್ತಾ ಹೋಗ್ತಾನೆ, ಶರಾವತಿ ನದಿಗಿರುವ ಜಲಪಾತ ಯಾವುದು ಅಂತೇಳಿ. ಶರಾವತಿ ನದಿಗಿರುವ ಜಲಪಾತ ಯಾವುದು ಅಂತ ಕೇಳ್ತಾ ಹೋದಾಗ ಗೇರುಸೊಪ್ಪ ಜಲಪಾತ. ಗೇರುಸೊಪ್ಪ ಜಲಪಾತ ಅಥವಾ ಜೋಗ ಜಲಪಾತ ಅಂತೇಳಿ ಕರಿತೀವಿ. ಯಾವ ನದಿಗೆ ಕೇಳಿದಾಗ ಶರಾವತಿ ನದಿಗೆ. ಶರಾವತಿ ನದಿ ಉಗಮ ಹೊಂದುವುದು ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿ ತಾಲೂಕಿನಲ್ಲಿ ಅಂಬುತೀರ್ಥ ಎಂಬಲ್ಲಿ ಉಗಮ ಹೊಂದೈತಿ. ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿ ತಾಲೂಕಿನ ಅಂಬುತೀರ್ಥ ಎಂಬಲ್ಲಿ ಉಗಮ ಹೊಂದುವ ನದಿ ಯಾವುದು ಕೇಳಿದಾಗ ಶರಾವತಿ ನದಿ. ಈ ಶರಾವತಿ ನದಿ ತೀರದಲ್ಲಿರುವ ಬಂದರು ಯಾವುದು ಕೇಳ್ತಾ ಹೋದಾಗ ತಮಗೆ ಗೊತ್ತಿರಲಿ, ಹೊನ್ನಾವರ ಬಂದರು. ಹೊನ್ನಾವರ, ಉತ್ತರ ಕನ್ನಡ ಜಿಲ್ಲೆಯ ಹೊನ್ನಾವರ ಬಂದರು ಯಾವ ನದಿಯ ತೀರದಲ್ಲಿ ಕಂಡುಬರ್ತದೆ ಅಂದಾಗ ಶರಾವತಿ ನದಿಯ ತೀರದಲ್ಲಿ ಕಂಡು ಬರ್ತದೆ ಅಂತೇಳಿ ತಮಗೆ ಗೊತ್ತಿರಲಿ. ನೆಕ್ಸ್ಟ್ ಈ ಶರಾವತಿ ನದಿಗಿರುವ ಡ್ಯಾಮ್ ಯಾವುದು ಅಂತ ಕೇಳ್ತಾ ಹೋದಾಗ ತಮಗೆ ಗೊತ್ತಿರಬೇಕು, ಇಂಪಾರ್ಟೆಂಟ್ ಡ್ಯಾಮ್ ಹೆಸರು ಏನಪ್ಪ ಅಂತ ಕೇಳಿದಾಗ ಲಿಂಗನಮಕ್ಕಿ ಜಲಾಶಯ ಅಂತೆ. ಲಿಂಗನಮಕ್ಕಿ ಜಲಾಶಯ ಅಂತೇಳಿ ತಮಗೆ ಗೊತ್ತಿರಲಿ. ಬೆಡ್ತಿ ನದಿಗೆ ಇನ್ನೊಂದು ಹೆಸರು ಅಂತ ಕರಿತೀವಿ ಅಂತಂದಾಗ ಗಂಗಾವಳಿ ನದಿ ಅಂತ ಕರಿತೀವಿ. ಬೆಡ್ತಿ ನದಿಗೆ ಇನ್ನೊಂದು ಹೆಸರು ಗಂಗಾವಳಿ ಅಂತ ಕರಿತೀವಿ, ನೆನಪಿಟ್ಕೋರಿ. ನೆಕ್ಸ್ಟ್ ಕ್ವಶನ್ ನೋಡೋಣ. ಈ ಕೆಳಗಿನ ಯಾವ ಜಿಲ್ಲೆಯಲ್ಲಿ ಗುಡವಿ ಪಕ್ಷಿಧಾಮ ಕಂಡುಬರುತ್ತದೆ? ನೀವು ನೋಡಿರ್ಬೋದು, ಪ್ರತಿಯೊಂದು ಕ್ವಶನ್ ಪೇಪರ್ದಲ್ಲೂ ಸಹ ಪಕ್ಷಿಧಾಮಗಳ ಮೇಲೆ, ಕರ್ನಾಟಕದ ಪಕ್ಷಿಧಾಮಗಳ ಮೇಲೆ ಕ್ವಶನ್ಗಳನ್ನು ಕೇಳ್ತಾ ಬಂದಿದ್ದಾನೆ. ಹಾಗಾಗಿ ಪಕ್ಷಿಧಾಮಗಳ ಬಗ್ಗೆ ತಮಗೆ ಗೊತ್ತಿರಬೇಕು. ಗುಡವಿ ಪಕ್ಷಿಧಾಮ ಇದೆ ಅಂತೇಳಿ ಕ್ವಶನ್ ಕೇಳೋಣ. Option A Shivamogga, option B Mandya, option C Haveri, option D Chikkamagaluru ಅಂತ ಕೊಟ್ಟಣ. ಇಲ್ಲಿ ಗುಡವಿ ಪಕ್ಷಿಧಾಮ ಯಾವ ಜಿಲ್ಲೆಯಲ್ಲಿ ಕಂಡುಬರುತ್ತಪ್ಪ ಅಂತ ನೋಡ್ತಾ ಹೋದಾಗ ಶಿವಮೊಗ್ಗ ಜಿಲ್ಲೆಯಲ್ಲಿ ಕಂಡುಬರ್ತೈತಿ. ಇನ್ನೊಂದು ಯಾವುದಪ್ಪ ಅಂತ ಕೇಳ್ತಾ ಹೋದಾಗ ಶಿವಮೊಗ್ಗ ಜಿಲ್ಲೆಯಲ್ಲಿ ಕಂಡುಬರುವ ಇನ್ನೊಂದು ಪಕ್ಷಿಧಾಮ ಯಾವುದಪ್ಪ ಅಂತಂದ್ರೆ ಮಂಡಗದ್ದೆ ಅಲ್ಲ, ಮಂಡಗದ್ದೆ. Yes, very good. ಏನಪ್ಪ ಅಂತಂದಾಗ ಮಂಡಗದ್ದೆ ಪಕ್ಷಿಧಾಮ, ಇನ್ನೊಂದು ಗುಡವಿ ಪಕ್ಷಿಧಾಮ, ಎರಡೂ ಕಂಡುಬರೋದು ಎಲ್ಲಿ ಅಂತಂದಾಗ ಶಿವಮೊಗ್ಗ ಜಿಲ್ಲೆಯಲ್ಲಿ ಕಂಡುಬರ್ತದೆ. ಇಂಪಾರ್ಟೆಂಟ. ಒಂದು ಗುಡವಿ ಪಕ್ಷಿಧಾಮ, ಇನ್ನೊಂದು ಮಂಡಗದ್ದೆ ಪಕ್ಷಿಧಾಮ ಕಂಡುಬರುವುದು ಎಲ್ಲಿ ಅಂತ ಕೇಳ್ತಾ ಹೋದಾಗ ಶಿವಮೊಗ್ಗ ಜಿಲ್ಲೆಯಲ್ಲಿ. ಅದೇ ಮಾಗಡಿ ಪಕ್ಷಿಧಾಮ ಅಂತ ಕೇಳ್ತಾ ಹೋದಾಗ ಗದಗ ಜಿಲ್ಲೆಯಲ್ಲಿ ಅಂತೇಳಿ ತಮಗೆ ಗೊತ್ತಿರ್ಬೇಕು, ಮಾಗಡಿ ಪಕ್ಷಿಧಾಮ. ನೆಕ್ಸ್ಟ್ ಕ್ವಶನ್ಗಳನ್ನ ಕೇಳ್ತಾ ಹೋಗ್ತಾನೆ, ಬ್ಯಾಡಗಿ ಯಾವ ಜಿಲ್ಲೆಯಲ್ಲಿ ಕಂಡುಬರ್ತದೆ ಅಂದಾಗ ಹಾವೇರಿ ಜಿಲ್ಲೆಯಲ್ಲಿ ಕಂಡುಬರ್ತದೆ ಅಂತೇಳಿ ತಮಗೆ ಗೊತ್ತಿರಲಿ. ಇಲ್ಲಿ ಹಾವೇರಿ ಡಿಸ್ಟಿಕ್ನಲ್ಲಿ, ಈ ಹಾವೇರಿ ಡಿಸ್ಟಿಕ್ನಲ್ಲಿ ಇನ್ನೊಂದು ಡ್ಯಾಮ್ ಕಂಡುಬರ್ತದೆ ಧರ್ಮ ಜಲಾಶಯ ಅಂತೇಳಿ. ಇಂಪಾರ್ಟೆಂಟ್, ಇದು ಸಹ ಕ್ವಶನ್ ಕೇಳ್ತಾ ಹೋಗಿದ್ದಾನೆ. ಧರ್ಮ ಜಲಾಶಯ ಯಾವ ಜಿಲ್ಲೆಯಲ್ಲಿ ಕಂಡುಬರ್ತದೆ ಅಂತ ಕೇಳಿದಾಗ ಹಾವೇರಿ ಜಿಲ್ಲೆಯಲ್ಲಿ. ನೆಕ್ಸ್ಟ್ ಮಂಡ್ಯ. ಮಂಡ್ಯ ಜಿಲ್ಲೆಯಲ್ಲಿ ರಂಗನತಿಟ್ಟು ಪಕ್ಷಿಧಾಮ. ಇದು ಕರ್ನಾಟಕದ ಮೊಟ್ಟ ಮೊದಲ ಏನಪ್ಪ ಅಂತಂದ್ರೆ ಜೌಗುತಾಣ. ಯಾವುದು? ಮಂಡ್ಯ ಜಿಲ್ಲೆಯ ರಂಗನತಿಟ್ಟು. ನೆಕ್ಸ್ಟ್ ಮಂಡ್ಯ ಜಿಲ್ಲೆಯಲ್ಲಿ ಇನ್ನೊಂದು ಕಂಡು ಬರ್ತದೆ ಕೊಕ್ಕೆಬೆಳ್ಳೂರು ಪಕ್ಷಿಧಾಮ ಅಂತೇಳಿ. ಕೊಕ್ಕೆಬೆಳ್ಳೂರು ಪಕ್ಷಿಧಾಮ ಯಾವ ಜಿಲ್ಲೆಯಲ್ಲಿ ಕಂಡುಬರುತ್ತೆ ಅಂದಾಗ ಮಂಡ್ಯ ಜಿಲ್ಲೆಯಲ್ಲಿ ಕಂಡುಬರ್ತದೆ. ಈ ಮಂಡ್ಯ ಜಿಲ್ಲೆಯನ್ನು ನಾವು ಕರ್ನಾಟಕದ ಸಕ್ಕರೆಯ ಬೊಗಣಿ ಅಂತ ಕರಿತೀವಿ. ಸಕ್ಕರೆಯ ಬೊಗಣಿ, ಸಕ್ಕರೆಯ ಜಿಲ್ಲೆ ಯಾವುದು ಅಂತ ಕೇಳ್ತಾ ಹೋದಾಗ ಮಂಡ್ಯ ಅಂತೇಳಿ ತಮಗೆ ಗೊತ್ತಿರಬೇಕು. ನೆಕ್ಸ್ಟ್ ಕುದುರೆಮುಖ ನ್ಯಾಷನಲ್ ಪಾರ್ಕ್ ಯಾವ ಜಿಲ್ಲೆಯಲ್ಲಿ ಕಂಡುಬರ್ತದೆ? ಚಿಕ್ಕಮಗಳೂರು ಜಿಲ್ಲೆಯಲ್ಲಿ. ಚಿಕ್ಕಮಗಳೂರು ಜಿಲ್ಲೆಯ ಕುದುರೆಮುಖದಲ್ಲಿ ಯಾವ ರೀತಿಯಾದ ಫಾರೆಸ್ಟ್ ಕಂಡುಬರ್ತದೆ ಅಂದಾಗ ಸೋಲಾ ಕಾಡುಗಳು ಕಂಡುಬರ್ತವ. ಸೋಲಾ ಇಂಪಾರ್ಟೆಂಟ್, ಇದು ಸಹ ಕ್ವಶನ್ ಕೇಳ್ತಾ ಹೋಗಿದ್ದಾನೆ. ಯಾವುದಂದಾಗ ಸೋಲಾ ಕಾಡುಗಳು. ಸೋಲಾ ಕಾಡುಗಳು ಎಲ್ಲಿ ಕಂಡುಬರ್ತದೆ ಅಂದಾಗ ಚಿಕ್ಕಮಗಳೂರು ಜಿಲ್ಲೆಯ ಕುದುರೆಮುಖದಲ್ಲಿ ಕಂಡುಬರ್ತವೆ. ಕುದುರೆಮುಖ ನ್ಯಾಷನಲ್ ಪಾರ್ಕ್ ಎಲ್ಲಿ ಕಂಡುಬರ್ತದೆ ಅಂದ್ರೆ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಕಂಡುಬರ್ತದೆ. ಕರ್ನಾಟಕದಲ್ಲಿ ಕಾಫಿ ಉದಯಿಸಿದ ಜಾಗ ಪ್ಲೇಸ್ ಯಾವುದಂದ್ರೆ ಚಿಕ್ಕಮಗಳೂರು ಜಿಲ್ಲೆಯ ಬಾಬಾ ಬುಡನ್ಗಿರಿ ಅಂತೇಳಿ ತಮಗೆ ಗೊತ್ತಿರಲಿ. ನೆಕ್ಸ್ಟ್ ನೋಡಿ, ಇದು ಈಸಿ ಕ್ವಶನ್ ಆಗ್ಬೋದು. ಆದರೆ ಇದನ್ನು ಏನಪ್ಪ ಅಂತಂದಾಗ ಮುಂಬರುವ ದಿನಗಳಲ್ಲಿ ಯಾವ ರೀತಿಯಾಗಿ ಕೇಳ್ತಾ ಹೋಗ್ಬೋದು ಅಂತ ಕೇಳ್ತಾ ನೋಡ್ತಾ ಹೋದರೆ ಎತ್ತರದಿಂದ ಇಳಿಕೆ ಕ್ರಮದಲ್ಲಿ ಬರೀರಿ, ಇಳಿಕೆ ಕ್ರಮದಿಂದ ಎತ್ತರದವರೆಗೆ ಬರೆಯಿರಿ ಅಂತೇಳಿ ಕ್ವಶನ್ ಕೇಳ್ಬೋದು. ಕರ್ನಾಟಕದ ಅತ್ಯಂತ ಎತ್ತರವಾದ ಶಿಖರ ಯಾವುದು ಅಂತೇಳಿ ಕ್ವಶನ್ ಕೇಳೋಣ. ಇಲ್ಲಿ ನಮಗೆ ಗೊತ್ತಿರಬೇಕು ಮುಳ್ಳಯ್ಯನಗಿರಿ. ನಮಗೆ ಗೊತ್ತಿರಲಿ ಮುಳ್ಳಯ್ಯನಗಿರಿ ಯಾವ ಜಿಲ್ಲೆಯಲ್ಲಿ ಕಂಡುಬರುತ್ತೆ ಅಂದರೆ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಕಂಡುಬರುತ್ತೆ. ಅದು ಮುಳ್ಳಯ್ಯನಗಿರಿ ಕರ್ನಾಟಕದ ಅತ್ಯಂತ ಎತ್ತರವಾದ ಶಿಖರ. ಇದರ ಎತ್ತರ 1913 ಮೀಟರ್ ಎತ್ತರದ ಯಾವುದು? ಚಿಕ್ಕಮಗಳೂರು ಜಿಲ್ಲೆ ಮುಳ್ಳಯ್ಯನಗಿರಿ. ನೆಕ್ಸ್ಟ್ ಕುದುರೆಮುಖ. ಕುದುರೆಮುಖಕ್ಕಿಂತ ಮೊದಲು ಬಾಬಾ ಬುಡನ್ಗಿರಿ ಅಂತ ಬರ್ತೈತಿ. ಇದು ಮುಳ್ಳಯ್ಯನಗಿರಿ ಆದ ನಂತರ ಎರಡನೇ ಅತ್ಯಂತ ಎತ್ತರವಾದ ಶಿಖರ ಕರ್ನಾಟಕದಲ್ಲಿ ಬಾಬಾ ಬುಡನ್ಗಿರಿ. ಮೂರನೇ ಅತ್ಯಂತ ಎತ್ತರವಾದ ಶಿಖರ ಕುದುರೆಮುಖ. ನಾಲ್ಕನೇದು ದೇವಿರಮ್ಮನ ಬೆಟ್ಟ. ನಾಲ್ಕನೇ ಅತ್ಯಂತ ಎತ್ತರವಾದ ಶಿಖರ ದೇವಿರಮ್ಮನ ಬೆಟ್ಟ. ಕರ್ನಾಟಕದ ಮೊದಲ ಎತ್ತರವಾದದ್ದು ಮುಳ್ಳಯ್ಯನಗಿರಿ, ಎರಡನೇದು ಬಾಬಾ ಬುಡನ್ಗಿರಿ, ಮೂರನೇದು ಕುದುರೆಮುಖ, ನಾಲ್ಕನೇದು ದೇವಿರಮ್ಮನ ಬೆಟ್ಟ, ಐದನೇದು ರುದ್ರಗಿರಿ ಅಂತ ಬರ್ತೈತಿ. ಆರನೇದು ಯಾವುದು ಗೊತ್ತಿರಬೇಕು ತಮಗೆ ಇಂಪಾರ್ಟೆಂಟ, ಬ್ರಹ್ಮಗಿರಿ. ಬ್ರಹ್ಮಗಿರಿ ಅಲ್ಲ, ಪುಷ್ಪಗಿರಿ. ಆರನೇ ಸ್ಥಾನದಲ್ಲಿ ಪುಷ್ಪಗಿರಿ ಇದೆ. ಏಳನೇ ಸ್ಥಾನದಲ್ಲಿ ಇಂಪಾರ್ಟೆಂಟ್ ತಮಗೆ ಗೊತ್ತಿರಬೇಕು ಬ್ರಹ್ಮಗಿರಿ ಅಂತೇಳಿ. ಈ ಬ್ರಹ್ಮಗಿರಿ, ರುದ್ರಗಿರಿ, ಪುಷ್ಪಗಿರಿ ಮೂರು ಪರ್ವತಗಳು ಕಂಡುಬರುವುದು ಯಾವ ಜಿಲ್ಲೆಯಲ್ಲಿ ಅಂತಂದಾಗ ಕೊಡಗು ಜಿಲ್ಲೆಯಲ್ಲಿ ಕಂಡುಬರ್ತದೆ. ನೆಕ್ಸ್ಟ್ ಕಪ್ಪತಗುಡ್ಡ. ಈ ಕಪ್ಪತಗುಡ್ಡ ಯಾವ ಜಿಲ್ಲೆಯಲ್ಲಿ ಕಂಡುಬರ್ತದೆ ಅಂದ್ರೆ ಗದಗ ಜಿಲ್ಲೆಯಲ್ಲಿ ಕಂಡುಬರ್ತದೆ. ಈ ಗದಗ ಜಿಲ್ಲೆ ಕಪ್ಪತಗುಡ್ಡ ಇದನ್ನು ಉತ್ತರ ಕರ್ನಾಟಕದ ಸಹ್ಯಾದ್ರಿ ಅಂತ ಕರಿತೀವಿ. ಉತ್ತರ ಕರ್ನಾಟಕದ ಸಹ್ಯಾದ್ರಿ ಯಾವುದಂದ್ರೆ ಕಪ್ಪತಗುಡ್ಡ. ಇಲ್ಲಿ ಏನಪ್ಪ ಅಂತಂದ್ರೆ ಚಿನ್ನದ ನಿಕ್ಷೇಪ ದೊರೆತಿದೆ ಅಲ್ಲಿ ಗದಗ ಜಿಲ್ಲೆಯ ಕಪ್ಪತಗುಡ್ಡದಲ್ಲಿ. ಇಂಪಾರ್ಟೆಂಟ್ ಗೊತ್ತಿರಲಿ. ಕೊಡಚಾದ್ರಿ ಎಲ್ಲಿ ಕಂಡುಬರ್ತದೆ ಅಂದ್ರೆ ಶಿವಮೊಗ್ಗ ಜಿಲ್ಲೆಯಲ್ಲಿ ಕಂಡುಬರ್ತದೆ, ತಮಗೆ ಗೊತ್ತಿರಬೇಕು. ನೆಕ್ಸ್ಟ್, ಗಂಗಾ ನದಿಯ ತಗ್ಗು ಬಯಲು ಅರ್ಧ ವಾಯುಗುಣದ್ದು ಹಾಗೂ ವರ್ಷವಿಡೀ ಅಧಿಕ ತಾಪದ್ದು. ಈ ಕೆಳಗಿನವುಗಳಲ್ಲಿ ಯಾವುದು ಈ ಪ್ರದೇಶಕ್ಕೆ ಹೊಂದಿಕೆ ಆಗುವ ಬೆಳೆ ಅಂತೇಳಿ ಕ್ವಶನ್ ಕೇಳ ನೋಡಿ. ಈ ರೀತಿಯಾದ ಕ್ವಶನ್ಗಳನ್ನು ಸಹ ಕೇಳ್ತಾ ಹೋಗ್ತಾನೆ. ಬೆಳೆಗಳ ಮೇಲೆ ಇಂಪಾರ್ಟೆಂಟ್ ತಮಗೆ ಗೊತ್ತಿರಬೇಕು. ಆಪ್ಷನ್ 1 ಗೋಧಿ ಮತ್ತು ಕಬ್ಬು ಕೊಟ್ಟನ, ಆಪ್ಷನ್ 2 ಭತ್ತ ಮತ್ತು ಸೆಣಬು, ಆಪ್ಷನ್ 3 ಭತ್ತ ಮತ್ತು ಕಬ್ಬು, ಆಪ್ಷನ್ 4 ಗೋಧಿ ಮತ್ತು ಸೆಣಬು. ಗೊತ್ತಿರಲಿ ಆನ್ಸರ್ ಇಂಪಾರ್ಟೆಂಟ್, ಭತ್ತ ಮತ್ತು ಸೆಣಬನ್ನು ಬೆಳೆಯಲಾಗುತ್ತಾ ಎಲ್ಲಿ? ಗಂಗಾ ನದಿಯ ತಗ್ಗು ಬಯಲು ಅರ್ಧ ಪ್ರದೇಶದಲ್ಲಿ ಯಾವುದನ್ನು ಬೆಳೆಯಲಾಗುತ್ತಂದ್ರೆ ಭತ್ತ ಮತ್ತು ಸೆಣಬು. ಸೆಣಬನ್ನು ಅತಿ ಹೆಚ್ಚು ಬೆಳೆಯುವ ಜಿಲ್ಲೆ ಇದು ಸ್ಟೇಟ್ ಯಾವುದಕ್ಕೆ ಕೇಳ್ತಾ ಹೋದಾಗ ಕರ್ನಾಟಕ, ಇದು ಭಾರತದಲ್ಲಿ ಪಶ್ಚಿಮ ಬಂಗಾಳ. ಭಾರತದಲ್ಲಿ ಅತಿ ಹೆಚ್ಚು ಸೆಣಬನ್ನು ಉತ್ಪಾದನೆ ಮಾಡುವ ಜಿಲ್ಲೆ ಗೊತ್ತಿರಬೇಕು ತಮಗೆ ಪಶ್ಚಿಮ ಬಂಗಾಳ. ಎರಡನೇದು ಬಿಹಾರ್ ಅಂತೇಳಿ ಗೊತ್ತಿರಲಿ, ಎರಡನೇದು ಬಿಹಾರ್. ಯಾಕಂದರೆ ಇವೆರಡು ಗಂಗಾ ನದಿಯ ಬಯಲಿನ ಪ್ರದೇಶದಲ್ಲಿ ಕಂಡುಬರ್ತವೆ. ಅತಿ ಹೆಚ್ಚು ಮಳೆ ಬೇಕು ಯಾವುದಕ್ಕೆ? ಸೆಣಬು ಬೆಳೆಗೆ. ಭತ್ತಕ್ಕೂ ಸಹ ಅಷ್ಟೇ ಏನಪ್ಪ ಅಂತಂದಾಗ ನೀರಾವರಿ ಬೇಕು. ಗೋಧಿ ಯಾವುದಂತಂದಾಗ ಗೋಧಿ ಮತ್ತು ಬಾರ್ಲಿ ರಬಿ ಬೆಳೆಗಳು ಅಥವಾ ರಾಬಿ ಬೆಳೆ ಅಂತ ಹೇಳ್ತೀವಿ. ರಬಿ ಬೆಳೆಗಳು ಏನಪ್ಪ ಅಂತಂದಾಗ ಗೋಧಿ ಮತ್ತು ಬಾರ್ಲಿ ಅಂತೇಳಿ ತಮಗೆ ಗೊತ್ತಿರಲಿ. ಭತ್ತ ಇದೊಂದು ಖಾರಿಫ್ ಬೆಳೆ, ಭತ್ತ ಒಂದು ಖಾರಿಫ್ ಬೆಳೆ ಅಂತೇಳಿ ತಮಗೆ ಗೊತ್ತಿರಬೇಕು. ನೆಕ್ಸ್ಟ್ ನೋಡಿ, ಇಂಪಾರ್ಟೆಂಟ್ ಇದು ಸಹ ಕ್ವಶನ್ ಏನಪ್ಪ ಅಂತಂದಾಗ 15ನೇದು, ಸಿಮ್ಲಿಪಾಲ್ ಜೈವಿಕ ಕಾದಿಟ್ಟ ಅರಣ್ಯವು ಯಾವ ರಾಜ್ಯದಲ್ಲಿದೆ ಅಂತೇಳಿ ನೋಡಿ. ಸಿಮ್ಲಿಪಾಲ್ ನ್ಯಾಷನಲ್ ಪಾರ್ಕ್ ಅಂತ ಬರ್ತೈತಿ, ಇದು ಯಾವ ರಾಜ್ಯದಲ್ಲಿ ಬರ್ತೈತೆ ಕ್ವಶನ್ ಕೇಳೋಣ. ಆಪ್ಷನ್ ತಮಿಳುನಾಡು, ಆಪ್ಷನ್ 2 ಪಶ್ಚಿಮ ಬಂಗಾಳ, ಆಪ್ಷನ್ 3 ಉತ್ತರಾಖಂಡ್, ಆಪ್ಷನ್ 4 ಒರಿಸ್ಸಾ ಅಂತೇಳಿ ಕೊಟ್ಟನ. ಇಲ್ಲಿ ಸಿಮ್ಲಿಪಾಲ್ ನ್ಯಾಷನಲ್ ಪಾರ್ಕ್ ಕಂಡುಬರುವುದಿಲ್ಲ ಅಂತ ಕೇಳ್ತಾ ಹೋದಾಗ ತಮಗೆ ಗೊತ್ತಿರಬೇಕು ಇಂಪಾರ್ಟೆಂಟ್, ಒರಿಸ್ಸಾ ರಾಜ್ಯದಲ್ಲಿ, ಒರಿಸ್ಸಾ ರಾಜ್ಯದಲ್ಲಿ ಇಂಪಾರ್ಟೆಂಟ್ ತಮಗೆ ಗೊತ್ತಿರಲಿ. ಸುಂದರ್ಬನ್ ನ್ಯಾಷನಲ್ ಪಾರ್ಕ್ ಕಂಡುಬರುತ್ತಂದ್ರೆ ಪಶ್ಚಿಮ ಬಂಗಾಳದಲ್ಲಿ. ನಂದಾದೇವಿ ನ್ಯಾಷನಲ್ ಪಾರ್ಕ್, ನಂದಾದೇವಿ ಕಂಡುಬರುವುದು ಎಲ್ಲಿ ಅಂತಂದಾಗ ಉತ್ತರಾಖಂಡ್ ರಾಜ್ಯದಲ್ಲಿ. Next Valley of Flower National Park ಕಂಡುಬರುವುದು ಸಹ ಎಲ್ಲಿಪ್ಪ ಅಂತಂದಾಗ ಉತ್ತರಾಖಂಡ್ ರಾಜ್ಯದಲ್ಲಿ. ಭಾರತದ ಮೊದಲ ನ್ಯಾಷನಲ್ ಪಾರ್ಕ್ ಆದ ಜಿಮ್ ಕಾರ್ಬೆಟ್ ನ್ಯಾಷನಲ್ ಪಾರ್ಕ್ ಸಹ ಕಂಡುಬರುವುದಿಲ್ಲ ಅಂತಂದಾಗ ಉತ್ತರಾಖಂಡ್ ರಾಜ್ಯದಲ್ಲಿ ಅಂತೇಳಿ ಗೊತ್ತಿರಲಿ. ಇಂದಿರಾ ಗಾಂಧಿ ನ್ಯಾಷನಲ್ ಪಾರ್ಕ್ ಸಹ ಕಂಡುಬರುವುದಿಲ್ಲ ಅಂತಂದಾಗ ತಮಿಳುನಾಡಿನಲ್ಲಿ ಅಂತೇಳಿ ತಮಗೆ ಗೊತ್ತಿರಬೇಕು.
ನೆಕ್ಸ್ಟ್ ನೋಡಿ, ಕಳಸ ಮತ್ತು ಬಂಡೂರಿ ಜಲ ವಿವಾದ ಈ ಕೆಳಗಿನ ಯಾವ ರಾಜ್ಯಗಳಿಗೆ ಸಂಬಂಧಿಸಿದೆ ಅಂತೇಳಿ. ನೋಡಿ, ಕಳಸ ಬಂಡೂರಿ ಜಲ ವಿವಾದ. ಈ ಕಳಸ ಮತ್ತು ಬಂಡೂರಿ ಯಾವ ನದಿಯ ಉಪನದಿಗಳು ಅಂತ ಕೇಳಿದಾಗ ಮಹದಾಯಿ ನದಿಯ ಉಪನದಿಗಳು. ಇಂಪಾರ್ಟೆಂಟ್ ತಮ್ಗೆ ಗೊತ್ತಿರಲಿ. ಮಹದಾಯಿ ನದಿಯ ಉಪನದಿ ಯಾವಪ್ಪ ಅಂದ್ರೆ ಕಳಸ ಮತ್ತು ಬಂಡೂರಿ. ಇವೆರಡೂ ನದಿಗಳ ನೀರನ್ನು ಗದಗ, ಬೆಳಗಾವಿ, ಧಾರವಾಡ ನಗರಗಳಿಗೆ ನೀರು ಕುಡಿಯುವ ನೀರಿನ ವ್ಯವಸ್ಥೆ ಒದಗಿಸಲು ಈ ಕಳಸ ಮತ್ತು ಬಂಡೂರಿ ನದಿಯ ನೀರನ್ನು ಏನಪ್ಪ ಅಂತಂದಾಗ ಮಲಪ್ರಭಾ ನದಿಗೆ ತಂದು ಜೋಡಿಸುವುದು ಮುಖ್ಯ ಉದ್ದೇಶ ಆಗಿದೆ ಕಳಸ ಮತ್ತು ಬಂಡೂರಿ ಜಲ ಇದು ಬಂಡೂರಿ ಯೋಜನೆದು. ಹಾಗಾಗಿ ಯಾವ ರಾಜ್ಯಗಳ ಮಧ್ಯೆ ಇದು ವಿವಾದವನ್ನು ಉಂಟು ಮಾಡಿದೆ ಅಂತೇಳಿ ಕ್ವಶನ್ ಕೇಳೋಣ. Option A Karnataka Andhra Pradesh, option 2 Karnataka Goa, option 3 Karnataka Kerala, option 4 Karnataka Tamil Nadu ಅಂತೇಳಿ ಕೊಟ್ಟಣ. ಇಲ್ಲಿ ತಮಗೆ ಗೊತ್ತಿರಬೇಕು ಇಂಪಾರ್ಟೆಂಟ. ಆನ್ಸರ್ ಯಾವುದಾಗುತ್ತೆ ಅಂದಾಗ ಕರ್ನಾಟಕ ಮತ್ತು ಗೋವಾ. ಕರ್ನಾಟಕ ಮತ್ತು ಗೋವಾ ನದಿಗಳ ರಾಜ್ಯಗಳ ಮಧ್ಯೆ ಏನಪ್ಪ ಅಂತಂದಾಗ ಮಹದಾಯಿ ನದಿ ವಿವಾದ ಉಂಟಾಗಿದೆ. ಮಹದಾಯಿ ನದಿ ವಿವಾದ ಕರ್ನಾಟಕ ಮತ್ತು ಗೋವಾ ಮಧ್ಯೆ. ಅಂತಂದಾಗ ಮಹದಾಯಿ ನದಿಯ ಉಪನದಿಗಳು ಯಾವುವು? ಕಳಸ ಮತ್ತು ಬಂಡೂರಿ ಅಂತೇಳಿ ತಮಗೆ ಗೊತ್ತಿರಲಿ, ಇಂಪಾರ್ಟೆಂಟ. ನೆಕ್ಸ್ಟ್ ಕರ್ನಾಟಕ ಮತ್ತು ಆಂಧ್ರ ಪ್ರದೇಶದ ಮಧ್ಯೆ ಏನಪ್ಪ ಅಂತಂದಾಗ ವಿವಾದವನ್ನು ಉಂಟು ಮಾಡಿರುವ ನದಿ ಯಾವುದು? ತುಂಗಭದ್ರಾ. ತುಂಗಭದ್ರಾ ಅಂತೇಳಿ ತಮಗೆ ಗೊತ್ತಿರಲಿ. ತುಂಗಭದ್ರಾ ಡ್ಯಾಮ್ ಒಂದು ಬರ್ತಾ ಯಾವಪ್ಪ ಅಂತಂದ್ರೆ ತುಂಗಭದ್ರಾ ಡ್ಯಾಮ್. ಈ ತುಂಗಭದ್ರಾ ಡ್ಯಾಮ್ ಯಾವ ರಾಜ್ಯಗಳ ಮಧ್ಯೆ ಜಂಟಿಯಾಗಿ ನಿರ್ಮಿಸಲಾಗಿದೆ ಅಂತ ಕ್ವಶನ್ ಕೇಳ್ತಾನೆ, ಕರ್ನಾಟಕ ಮತ್ತು ಆಂಧ್ರ ಪ್ರದೇಶ್. ನೆಕ್ಸ್ಟ್ ಕರ್ನಾಟಕ ಮತ್ತು ಕೇರಳ ಮಧ್ಯೆ ಹರಿಯುವ ನದಿ ಯಾವುದು ಅಂತಂದಾಗ ಕಬಿನಿ ನದಿ. ಕಾವೇರಿ ನದಿಯ ಉಪನದಿಯಾದ ಕಬಿನಿ ನದಿ ಅಂತೇಳಿ ತಮಗೆ ಗೊತ್ತಿರಲಿ. ಕಬಿನಿ ನದಿ, ಕಬಿನಿ ಅಥವಾ ಕಪಿಲಾ ಅಂತ ಕರಿತೀವಿ. ನೆಕ್ಸ್ಟ್ ಕರ್ನಾಟಕ ಮತ್ತು ತಮಿಳುನಾಡಿನ ಮಧ್ಯೆ ವಿವಾದವನ್ನು ಉಂಟು ಮಾಡಿರುವ ನದಿ ಯೋಜನೆ ಯಾವುದು ಅಂದಾಗ ಮೇಕೆದಾಟು ಯೋಜನೆ. ಮೇಕೆದಾಟು ಯೋಜನೆ ಯಾವ ನದಿ ಅಂದ್ರೆ ಕಾವೇರಿ ನದಿ ಅಂತೇಳಿ ತಮಗೆ ಗೊತ್ತಿರಬೇಕು. ನೆಕ್ಸ್ಟ್ ನೋಡಿ, ನುಗು ಯೋಜನೆ ಇಲ್ಲಿದೆ ಅಂತೇಳಿ ಬಿರವಾಲ್ ಹಳ್ಳಿ, ಕುದರ್ಹಳ್ಳಿ, ಕಿರ್ಹಳ್ಳಿ, ಮುನ್ನೋಲಿ ಹಳ್ಳಿ ಅಂತ ಕೊಟ್ಟಣ. ಇಲ್ಲಿ ನುಗು ಯೋಜನೆ ಬರುವುದು ಬಿರ್ವಾಲ್ ಹಳ್ಳಿಯಲ್ಲಿ, ಮೈಸೂರು ಜಿಲ್ಲೆಯ ಬಿರ್ವಾಲ್ ಹಳ್ಳಿಯಲ್ಲಿ ನುಗು ಯೋಜನೆ ಕಂಡುಬರುತ್ತೆ. ಇಂಪಾರ್ಟೆಂಟ್. ನುಗು ಯೋಜನೆ ಯಾವ ನದಿ ಅಂದ್ರೆ ಕಾವೇರಿ ನದಿಗೆ, ಕಾವೇರಿ ನದಿಗೆ ಅಂತೇಳಿ ತಮಗೆ ಗೊತ್ತಿರಲಿ. ನೆಕ್ಸ್ಟ್ ಕರ್ನಾಟಕ ರಾಜ್ಯ ಸುತ್ತುವರೆದಿರುವ ಕರಾವಳಿ ಪ್ರದೇಶ. ಕರ್ನಾಟಕ ರಾಜ್ಯ ಸುತ್ತುವರೆದ ಕರಾವಳಿ ಪ್ರದೇಶ ಯಾವ್ದು ಕೇಳೋಣ. ಅಂದರೆ ಎಷ್ಟು ಕಿಲೋಮೀಟರ್ ಅಂತ ಕ್ವಶನ್ ಕೇಳೋಣ ಸ್ನೇಹಿತರೆ, 320 ಕಿಲೋಮೀಟರ್ ಅಂತೇಳಿ ತಮಗೆ ಗೊತ್ತಿರಲಿ. ಒಂದು ಯಾವುದಪ್ಪ ಉತ್ತರ ಕನ್ನಡ, ಉಡುಪಿ, ದಕ್ಷಿಣ ಕನ್ನಡ. ಅತಿ ಹೆಚ್ಚು ಕರಾವಳಿಯನ್ನು ಹಂಚಿಕೊಂಡ ಜಿಲ್ಲೆ ಯಾವುದಂದ್ರೆ ಉತ್ತರ ಕನ್ನಡ, ಎರಡನೇದು ಉಡುಪಿ, ಮೂರನೇದು ಯಾವುದಪ್ಪ ಅಂತಂದಾಗ ದಕ್ಷಿಣ ಕನ್ನಡ ಜಿಲ್ಲೆ ಅಂತೇಳಿ ತಮಗೆ ಗೊತ್ತಿರಬೇಕು, ಇಂಪಾರ್ಟೆಂಟ.
320 ಕಿಲೋಮೀಟರ್ ಕರಾವಳಿಯನ್ನು ಹಂಚಿಕೊಂಡಿದೆ ಅರಬ್ಬಿ ಸಮುದ್ರದೊಂದಿಗೆ. ಯಾವುದು? ಕರ್ನಾಟಕ. ಇಷ್ಟು ಏನಪ್ಪ ಅಂತಂದಾಗ ಇವತ್ತಿನ ಕ್ಲಾಸ್ ಆಗಿರುತ್ತೆ ಸ್ನೇಹಿತರೆ. ನೆಕ್ಸ್ಟ್ ಕ್ಲಾಸನ್ನು ಏನಪ್ಪ ಅಂತಂದಾಗ ನೀವು ಸಪೋರ್ಟ್ ಮಾಡಿದ್ರಂದರೆ ಕಂಟಿನ್ಯೂ ಮಾಡ್ತೀನಿ ಸ್ನೇಹಿತರೆ. Thank you, bye.